ದಿಗ್ವಿಜಯ,
ದಿಗ್ವಿಜಯ.
ದಿಗ್ವಿಜಯ.
ಗೊತ್ತಾಯ್ತು.
ಏನು?
ಈ ಚಿಕ್ಕ ಮಕ್ಕಳು ಪಾಠಶಾಲೆ ಹೋಗ್ತೀನಿ ಅಂತ ಹೋಗುವುದೇ ಇಲ್ಲ.
ಹಾ, ಬೆಟ್ಟ ಹತ್ಕೊ ಕೂತ್ಕೊಂಡು
ಒಟ್ಟು ನೀವು ನೀವು ದಿಗ್ವಿಜಯ
ಅವ್ರು ಬೆಟ್ಟ ಹತ್ಕೊಳ್ಳೋದು ಮಧ್ಯದಲ್ಲಿ.
ನಾವು ಯಾವುದೋ ಮರ ಹತ್ಕೊಂಡು ಹಾಗೆ ಬಂದ್ಬಿಟ್ಟು
ಹಾ, ಕೊನೆ ಕೇಳಿದ್ರೆ ನಮಗೆ ಅಂದ್ರೆ ಮನೆಯವ್ರಿಗೆ ಒಟ್ಟು ಒಂದು.
ಆದ್ರೆ ಹೇಳುವಾಗ ಉಂಟು ಸಂಪತ್ತು ಬಂದಿದೆ.
ಹಾ, ನಾವು ಹಾಗೆ ಮಾಡಿದವರು ಅಲ್ವೇ ಅಲ್ಲ.
ಹಾ ಹಾ, ನಮ್ಮ ದಿಗ್ವಿಜಯ ವಿಷಯ ನಿಮ್ಗೆ ಗೊತ್ತಿಲ್ಲ, ಇಲ್ಲ ಲೆಕ್ಕಕ್ಕಿಲ್ಲ.
ನಮಗೆ ದಿಗ್ವಿಜಯ ಲೆಕ್ಕಕ್ಕೆ ಅಲ್ಲ. ಹಾಗಂತ ಅದನ್ನು ಹೇಳದೇ ಇದ್ರೂ ಆಗುವುದಿಲ್ಲ.
ಯಾಕೆ ಕೇಳಿದ್ಯಾರು ಮತ್ತೆ?
ಅಕ್ಕ, ನಮ್ಮ ವಿಷಯ ನಾನು ಹೇಳ್ಕೊಂಡ್ರೆ
ಕೇಳಬೇಕು.
ಆ ಅದು ಆತ್ಮಹತ್ಯೆ ಅದಾಗುದು ಬೇಡ, ನಾನೇ ಮಾಡ್ಕೊಳ್ಳ.
ಆತ್ಮಶ್ಲಾಘನೆ. ನೀ ಹೇಳು. ಅದು ಮಾಡುವುದು ನನ್ನ ವಿಷಯ ಬಂದದ್ದು.
ನಿಮ್ಮ ವಿಷಯ ಆದ್ರಿಂದ ನಾವು ಮಾಡ್ಕೊಂಡಾಗಲ್ಲ.
ನನಗೆ ಯಾವತ್ತು ಕೇಳಬಹುದು, ಎಲ್ಲ ಹೆಣ್ಮಕ್ಳಿಗೆ ಕೇಳಬೇಕು ನನ್ನ ತಮ್ಮ ಏನು ಅಂತ.
ಹಾ ಹಾ, ಹ್ಮ್
ಹಾ,
ಹೆಸರು ಮಾಡಲ, ನಾನೇ ಹೇಳ.
ಅದಕ್ಕೆ ಬಿಟ್ಟದ್ದಲ್ಲ ನಿನ್ನನ್ನು.
ಅಲ್ಲ, ನೀವು ಬಂದ್ಮೇಲೆ ಮತ್ತೆ ನೀವು ಮತ್ತೆ ಕೊನೆ ಮತ್ತೆ ಹಂಗಾಯ್ತು ಹಂಗಾಯ್ತು ಹೇಳ್ಬಾರ್ದು.
ಛೇ, ನಿನ್ನ ಮಟ್ಟಿಗೆ ಅದೆಲ್ಲ ಇಲ್ಲವೇ ಇಲ್ಲ.
ಅಲ್ಲ, ಅಯ್ಯೋ ನಾನು ಎಷ್ಟು ಹೊತ್ತಿಗೆ ಎಂತ ಹೇಳ್ತೀನಿ.
ನನ್ನ ತಮ್ಮನು.
ಅಯ್ಯೋ, ಹಾಗೆ ಮನುಷ್ಯರು ಒಳ್ಳೇದೇ, ಎಷ್ಟು ಹೊತ್ತಿಗೆ ಹೇಗಿರ್ತದೆ ಅಂತ ಕಷ್ಟ.
ಹ್ಮ್ ಹಾಗಾಗಿ ನೀವಿಬ್ರು ಸ್ನೇಹಿತರಲ್ಲ.
ನಾವು ಹಾಗೆ ಹೊಂದಾಣಿಕೆ. ಇದು ಎಂಥ ವಿಷಯ ಮಾತಾಡೋದೀಗ ನಾನು?
ದಿಗ್ವಿಜಯ ಹೇಗಾಯಿತು?
ನಂಗೆ ಕೊನೆ ನೀವು ರಗಳೆ ಹೇಳ್ತೀರಿ, ಎಲ್ಲೆಲ್ಲೋ ಹೋಯ್ತು ವಿಷಯ ನಂಗೆ ಅದೇನು.
ನೀನು ಎಲ್ಲೇ ಹೋಗು, ನಾ ತರ್ತೇನೆ ಎಲ್ಲ.
ಹಾಂ ಹಾಂ, ನಂಗೆ ಒಬ್ಬರೇ ಅಂಥವ್ರು ಬೇಕು. ಇಲ್ಲಿ ಹೋದ್ರೆ ನಾ ಹೋಗ್ತಾ ಇರ್ತೇನೆ.
ಇಲ್ಲ, ಇವತ್ತು ಇಬ್ಬರು ಇದ್ದೇವೆ ಅಂತ.
ದಿಗ್ವಿಜಯ ದಿಗ್ವಿಜಯ.
ಹಾಂ, ದಿಗ್ವಿಜಯ, ದಿಗ್ವಿಜಯದ ವಿಷಯದಲ್ಲಿ ಹೇಳಬೇಕು ಅಂತಾದರೆ ದಾಖಲೀಕರಣ ಮಾಡಬೇಕು ಅಂತ ಅದ್ಭುತವಾದ ದಿಗ್ವಿಜಯ ಮಾಡಿದ್ದಾರೆ.
ಹಾ ಹಾ
ಹಾ,
ಹೆಚ್ಚಿನ ಜಾಗದಲ್ಲಿ ಯುದ್ಧಕ್ಕೆ ಅಂತ ಸಿದ್ಧರಾಗಿ ಹೋದವರು ಏನೂ ಮಾಡದೆ ಇದಕ್ಕೆ ಬಂದಿದ್ದಾರೆ.
ಹ್ಮ್ ಹಾ,
ಏನು ಹೋದಲ್ಲೆಲ್ಲ ಏನು ಮಾಡದೆ ಹಾಗೆ ಬಂದ.
ಹಾಗಲ್ಲ ಒಡೆಯ, ಅಲ್ಲ ಹೋದಲ್ಲೆಲ್ಲ ಹಣ ಬಿಟ್ಟು ಬರಲಿಲ್ಲ.
ಏನು ಮಾಡದಿದ್ರು ನನ್ನ ತಮ್ಮವ.
ಆ ಮಟ್ಟಿಗೆ ಅಯ್ಯೋ ಇಬ್ರು ಭಾರಿ ಮುಂದಾಲೋಚನೆ. ನಿಮ್ಮ ಬಗ್ಗೆ ನಂಗೆ ಬಹಳ ಗೌರವ. ಒಂದು ಬದಿಗೆ ಅವರು, ಒಂದು ಬದಿಗೆ ನೀವು, ಮಧ್ಯದಲ್ಲಿ ನನ್ನ ಹೆಣ.
ಹಾಗಾಗಿ ನೀ ಹೆಣ ಇಲ್ಲ ಇಲ್ಲ ವಿಜಯ.
ಆಗಲ್ಲ, ನಂಗೆ ತಲೆಗೆ ಹೋಗುದಿಲ್ಲ ನಿಮ್ದು ಆ ಕಲ್ಪನೆ.
ಹಾ ಹಾ, ನೀನು ಆ ವಿಶ್ವಾಸದಲ್ಲಿ ನಂಬಿಡುವುದಿಲ್ಲ.
ಅಲ್ಲಲ್ಲ, ಯಥಾರ್ಥ ಯಥಾರ್ಥಕ್ಕುಂಟದು ಈಗ ಎಲ್ಲಿಗೆ ಉಂಟದು?
ಹಾ, ಏನಾಯ್ತು ಯುದ್ಧ? ಯುದ್ಧ ಏನಾಯ್ತು? ಹೋಗಿದ್ರು ಏನು ಮಾಡ್ಲಿಲ್ಲ, ಹಣ ಹಿಡ್ಕೊಂಡ್ ಬಂದ್ರು, ಅಲ್ಲೆಲ್ಲ ಬಂದ್ರು.
ಹಾಗೆ ಅಲ್ಲಿ ಅಲ್ಲ, ಏನು ಮಾಡಲಿಲ್ಲ. ಯಾಕೆ ಮಾಡಲಿಲ್ಲ?
ಯಾಕೆ ಹೇಳು?
ಯುದ್ಧದಲ್ಲಿ ಆಸಕ್ತಿ ಇಲ್ಲದೆ ಇದ್ದದ್ದಲ್ಲ. ಇವರು ಹೋದ ಕ್ಷಣ ಎದುರಿದ್ದವ್ರು ಬಂದು ಕಾಲು ಹಿಡ್ಕೊಂಡು ಜೀಯ ಹಸಾದ ಅಂತ ಕಪ್ಪಗಾಣಿಕೆ ಕೊಟ್ರೆ ಶರಣು ಬಂದವರಲ್ಲಿ ಯುದ್ಧ ಮಾಡ್ಲಿಕ್ಕೆ ಉಂಟ?
ಮತ್ತೆ ಎಂತ ಮಾಡ? ಸರಿ ಉಂಟು ತಮ್ಮ, ನೀನು ಏನು ಏನು ಮಾಡದೆ ಹಿಡ್ಕೊಂಡ್ ಬಂದಿದ್ದೆ ಒಳ್ಳೇದಾಯ್ತು.
ಅವರು ಶಾಸ್ತ್ರ ಯುದ್ಧ ಧರ್ಮ ಬಿಡ್ಲಿಲ್ಲ. ಹೆಚ್ಚಿನ ಜಾಗದಲ್ಲಿ ಹೋದಲ್ಲಿ ಅವರು ಪಾಪ ತಕೊಂಡು ಗೌರವದಲ್ಲಿ ಬಂದಿದ್ದಾರೆ. ವಿರೋಧ ಯಾರೂ ಮಾಡಲಿಲ್ಲ ಅಂತ ಹೇಳಲಿಲ್ಲ ನಾನು.
ಯಾರು ಮಾಡಿದ್ದಾರೆ?
ಯಾರು?
ನಂಗೆ ಸರಿ ಹೇಳಲಿಕ್ಕೆ ಬರ್ತದೆ.
ತ್ರಿಗರ್ಥರು.
ತೆಗಿರ್ತದೆ.
ಹಾ
ಅವರು ವಿರೋಧಿಸಿದ್ರು. ಮಾತಿ ಮಾತು ಪೆಟ್ಟಿ ಪೆಟ್ಟಿ ಹೊಯ್ಕೈ ಮಾರಾಮಾರಿ ಜಟಾಪಟಿ ಯುದ್ಧ ನಿಂತು ಹೋಯ್ತು. ಎಲ್ಲಿ ಅಂತ ಹುಡುಕಿದ್ರೆ ಕಾಲ್ಬುಡದಲ್ಲಿ ಬಿದ್ದಿದ್ದಾರೆ. ಅವರ ತಲೆಯನ್ನು ಮೆಟ್ಟಿ ಅಲ್ಲೂ ಕಪ್ಪಗಾಣಿಕೆ ತಂದಿದ್ದಾರೆ.
ಶಬಾಷ್.
ಒಂದೇ ಮಾತಿನಲ್ಲಿ ಹೇಳಬೇಕು ಅಂತ ಆದರೆ ಅವರು ಹೋದ ಹೋದಲ್ಲಿ ದಿಗ್ವಿಜಯವನ್ನು ಮಾಡಿ ಯುದ್ಧದಲ್ಲಿ ಉಂಟಲ್ಲ ಅದೆಂಥದ್ದು ಇದು ಧ್ವಜ ಪತಾಕೆಯನ್ನು ಹುಗಿದು ಸ್ತಂಭವನ್ನು ಹಾರಿಸಿ ಯುದ್ಧವನ್ನು ಮೆರೆಸಿ.
ಏ ನಿನ್ನ ಬೋಳ ಮಂಡೆ ಹುಗಿದು ಬರ್ಬೇಕಿತ್ತು ಅಧಿಕ ಪ್ರಸಂಗ. ಏನ್ ಪತಾಕೆ ಹುಗಿದದ್ದ
ಹುಗಿಬೇಕಿದ್ರೆ ಹಾರೆ ಹಾಕುವಾಗ ಹೆಚ್ಚು ಕಡಿಮೆ ಆಗಿ ಬೋಳಾಯ್ತು ಅಂತೇಳಿ ನಂಗೆ ಬೇಸರ.
ಅಲ್ಲವೋ ಹುಗಿದದ್ದು.
ಆದ್ರೆ ಹುಗಿಬೇಕಿದ್ರೆ ಬೋಳು ಅಂತ ಹೇಳ್ಬೇಡಿ.
ಹಾ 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 ಹೋಗುವಾಗೆಲ್ಲ ಹೋಯ್ತು.
ಹಾ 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 ಆಯ್ತು ಅಂತ ಹೇಳಿ.
ಅದಲ್ಲ, ನಾವು ಹುಗಿದದ್ದು ಕಂಬ, ಹಾರಿಸಿದ್ದು ಪತಾಕೆ.
ಹಾ ಕಂಬ ಹೌದು
ಈ ನೀ ಹೇಳಿದ್ದು ಪತಾಕೆ ಹುಗಿದು ಕಂಬ ಹಾರಿಸಿದ್ದು ಅಂತ, ಮತ್ತೆ ಹಿಂದೆ ಮುಂದೆ ಆಯ್ತಲ್ಲ.
ಆಚೀಚೆ ಆಯ್ತಾ? ಛೇ ಛೇ ಇಲ್ಲಪ್ಪ.
ಹಾ ಹಾ
ಹೋದ್ ಹೋದಲ್ಲಿ ಈ ಮತ್ಸ್ಯ ನಗರದ ಲಾಂಛನ ಇದ್ದ
ಹಾ ಹಾ ಹಾ
ಮತ್ಸ್ಯಲಾಂಛನ
ಒಂದು ಬಟ್ಟೆ ತುಂಡು ಹಾರಾಟ ಉಂಟು.
ಅದು ರಾಷ್ಟ್ರಧ್ವಜ, ಅದನ್ನೆಲ್ಲ ಅಪಮಾನ ಮಾಡಬಾರದು.
ಅದೇ ಅದೇ ಬಟ್ಟೆ ತುಂಡು ಅಪಮಾನ.
ಬಟ್ಟೆ ತುಂಡು ಅಂದ್ರೆ ಅಪಮಾನವೇ.
ಹೌದಾ?
ಹಾ, ಗೌರವದಿಂದ ನೋಡ್ಬೇಕು ಅದನ್ನು.
ನಾನು ಬಟ್ಟೆ ಬಗ್ಗೆ ಒಂದು ಗೌರವ ಇತ್ತು ನನಗೆ ಇವತ್ತಿನವರೆಗೆ.
ಹ್ಮ್ ಹಾ
ಈಗ ನೀವು ಹೇಳಿದ್ಮೇಲೆ ಅದು ಹೋಯ್ತು.
ಹಾ
ಅದು ಅಪಮಾನ ಅಂತ ಅದನ್ನ ಹೇಳುವುದಿಲ್ಲ.
ಹಾ
ಅದು ಇದು ಹಾರಾಡ್ತಾ ಉಂಟು.
ನಮ್ಮ ಲಾಂಛನ ಪತಾಕೆ
ಇವ್ರು ಹೋಗಿ ಬಂದಲ್ಲಿ ಅದೊಂದು ಹಾರಾಡ್ತಾ ಉಂಟು
ಕೀರ್ತಿಯ ಧ್ವಜ.
ಇರಬೇಕು.
ಧ್ವಜ ಹಾಗೆ.
ಹ್ಮ್
ನನ್ನ ತಮ್ಮ ಹೋದಲೆಲ್ಲ ಗುರುತಿರಬೇಕು.
ಹಾ ಹಾ ಅದು ನೋಡಿಕೊಳ್ಳಿ ಹೇಳ್ತಾರೆ.
ಮುಂದೆ ನೋಡಿದವ್ರು ಹೇಳಬೇಕು, ಓ ಇಲ್ಲಿ keechaka ಬಂದಿದ್ದ, ಇಲ್ಲಿ keechaka.
ಆ ಪರಿಸ್ಥಿತಿ ನಿರ್ಮಾಣ ಮಾಡಿದ್ದಾರೆ.
ಹಾ,
ಹಾ, ಆ ಮಟ್ಟಿಗೆ ಸಮಾಧಾನ.
ಸಂತೋಷವಾಯ್ತು.
ಹಾ
ಎಲ್ಲರ ರುಂಡ ಮುನ್ನವನ್ನು ಬೇರೆ ಮಾಡಿ ವಿಜಯ ಸ್ತಂಭವನ್ನು ಸ್ಥಾಪಿಸಿ ಬಂದಿದ್ದಾನೆ ಅಂತಾಯ್ತು.
ಹಾ ಏನೇನು ಹೋಗಿದೆ ಅಂತಿಲ್ಲ.
ಏ, ಅವನೊಟ್ಟಿಗೆ ಹೋದವ್ ನೀ ಅಲ್ವೇನು?
ಹೌದು,
ನೀ ಏನೂ ಮಾಡದೆ ಬಂದ್ಯಾ?
ನಾನ ಏನೂ ಮಾಡದೆ ಹೋದ್ರೆ ಅವರೊಟ್ಟಿಗೆ ನಾನೇ ಬೇಕು ಅಂತ ಹೇಳ್ತಾರ?
ಆದರೂ ಕೆಲವಷ್ಟು ಮಾಡ್ಲಿಕ್ಕೆ ಕೆಲವು ಜನ ಬೇಕು, ಆದ್ರೆ ಯುದ್ಧದಲ್ಲಿ ಏನು ಮಾಡದೆ ಬೇಕು?
ಹಾ, ಯುದ್ಧ ಯುದ್ಧ ಅಂತ ಹೇಳಿದ ಕೂಡಲೇ ನನಗೆ ನಿಜವಾಗಿ ಹಬ್ಬ ಹಬ್ಬ ಇದ್ದಾಗೆ ನಿಜವಾಗಿ ಯುದ್ಧವನ್ನು ಕಾಣುತ್ತಿರುವಾಗಲೇ ರೋಮ ರಾಶಿಗಳು ನಿಮಿರಿ ನಿಲ್ಲುವುದು, ಯುದ್ಧೋತ್ಸಾಹದಿಂದ ಭುಜಗಳು ಅದರುವುದು.
ಬರೇ ಹಾ ಅಂದ್ರೆ ಭುಜಗಳು ಭುಜಗಳು
ಈಗಲೇ ಕಳಚಿ ಬಿದ್ದಾದ್ರೆ ಭುಜವೇ ಇಲ್ಲ ಆಗುವುದು.
ಅಂದ್ರೆ ಆ ರೀತಿ ಹಾಗೆ ನಾನು ರಣಕ್ಷೇತ್ರದಲ್ಲಿ ನುಗ್ಗಿದವ, ಕೈಗೆ ಸಿಕ್ಕಂತ ವಿರೋಧಿಗಳ ಕಾಲು ಕೈಗಳೆಲ್ಲ ಕತ್ತರಿಸಿ ಅದನ್ನು ಹಿಡ್ಕೊಂಡು ಬಂದಿದ್ದೇನೆ. ಅಂದ್ರಮ್ಮ ಏನು?
ಏನು ಆ ಕಾಲು ಕೈ ಕತ್ತರಿಸಿ ಅವರಿಗೆ ಹಿಂಸೆ ಕೊಡು ಬದಲಾಗಿ ತಲೆ ಕತ್ತರಿಸಿದ್ರೆ ಆಗುದಿಲ್ಲ ನಿನಗೆ?
ಹಾ, ಬೇರೆಯವರು ಕಡ್ಕೊಂಡು ಹೋಗಿದ್ರು. ಆ ತುಂಡು ಮಾಡಿದ್ದೇ ತುಂಡು ಮಾಡ್ಲಿಕ್ಕೆ ಆಗ್ತದ?
ಹೆಣಕ್ಕೆ ಕಡ್ದಿದ್ದ ನೀನು
ಇದ್ದದ್ದು ತುಂಡು ಮಾಡಿದ್ದೆ, ನಂಗೆ ಉಳಿದದ್ದು ಗೊತ್ತಿಲ್ಲ.
ಅವ ಅವ ಹೆಚ್ಚಿನ ಕಡೆ ಎಲ್ಲ ಹಾಗೆ ಹೆಣ್ಣು.
ಅಲ್ಲ, ಮತ್ತೆ ಹೊತ್ಕೊಂಡು ಹೋಗೋರು ಮನೆಯದವರು ಹುಡುಕಿ ಹೊತ್ಕೊಂಡು ಹೋಗುದಿದ್ರೆ ಸುಲಭ ಆಗ್ಲಿ ಅವರಿಗೆ.
ಬಿಡು, ಅಷ್ಟಾರು ಮಾಡಿದೆಯಲ್ಲ, ಆ ಧೈರ್ಯ ಉಂಟು ಅಂತ ಆಯ್ತು.
ಹಾ, ಮಾಡಿದೆ ನಾನು, ಸುಮ್ಮನೆ ಬರಲಿಲ್ಲ. ಹಾ, ನಾ ತಕಂಬು ಸಂಬಳಕ್ಕೆ ಸಾಕಷ್ಟೆ.
ಅಲ್ಲ, ಗಲಾಟೆ ಮಾಡಬೇಡಿ.
ಸರಿ, ನೋಡೋಣ, ಮುಂದೆ ಹೆಚ್ಚು ಕೊಡ್ತೇನೆ, ತಲೆ ಕಡಿಬಹುದು ನಿನಗೆ.
ಹಾ ಹಾ ಹೆಚ್ಚಿಗೆ ಕಟ್ಟು ತಗೊಂಡ್ರೆ ಪೂರ್ತಿ ತಲೆಯೇ ಕಡುದು ನಾ ಬಿಡು.
ಕೊಟ್ಟರು ತಲೆಯ
ಅಲ್ಲ, ವಿರೋಧಿಗಳು ವಿರೋಧಿ
ವಿರೋಧಿಗಳು. ಆಯ್ತು, ದಿಗ್ವಿಜಯ
ಈಗ
ಅದೇ ಹೇಳ್ತಾರ.
ದಿಗ್ವಿಜಯ ಹೀಗಾಯ್ತು ಅಂತಾಯ್ತು, ಸಂತೋಷವಾಯ್ತು.
ಹಾ ಹಾ
ಇನ್ನು ಮಾತಾಡ್ಲಿಕ್ಕುಂಟು. ಅಯ್ಯೋ, ನಿಂತಿದ್ದೀರಲ್ಲೋ, ಕುಳಿತುಕೊಳ್ಳಿ, ಸಮ್ಮುಖದಲ್ಲಿ ಆಸನ ಉಂಟು.
ಸಮ್ಮುಖದಲ್ಲಿ ಮಂಡಿಸಿದ ಸಮ್ಮುಖದಲ್ಲಿ ಮಂಡಿಸಿದ ನಾಗೆಯ ಸಮ್ಮುಖದೋಳು ಸಮ್ಮುಖದಲ್ಲಿ ಮಂಡಿಸಿದ ನಾಗೆಯ ಸಮ್ಮುಖದೋಳು
ಯಾ Vijaya, ಏನಾಯ್ತಾ?
ವ್ಯವಸ್ಥಾಪಕ ಇಲ್ಲ ಅಂದ್ರೆ ಅವರು
ಏನ್ ಏನ್ ಮಾಡಿದ್ರು? ಏನ್ ಮಾಡಿದ್ರ?
ಎಲ್ಲ ಕಡೆಗೆ ವ್ಯವಸ್ಥೆ ಮಾಡಿದ್ದಾರೆ.
ಹಾ ಹಾ
ನಿಮ್ಗೆ ಎಲ್ಲ ಸರಿ, ನನಗೂ ಒಂದು ಒಂದು ಜಾಗ ಇಡಬೇಡವಾ?
ಹಾ ಇಟ್ಟಿದ್ದಾರಲ್ಲ ಈ ಕಡೆ.
ಎಲ್ಲಿ? ಅಲ್ಲಿ ನಾನಾ ಸುಮ್ಮನೆ ಹೇಳ್ಬೇಡಿ,
ಮತ್ತೆ ಎಂತದ್ದು? ಛೇ, ನೀನು ಯಾವಾಗಲೂ ನನ್ನ ಪಕ್ಕದಲ್ಲೇ ಅಲ್ವೇನ?
ನೀವು ಕೊಟ್ಟರಡ್ಡಿಲ್ಲ.
ನಿನಗೂ ಕೊಡದೆ ಇರ್ಲಿಕ್ಕಾಗ್ತದ?
ಹಾ, ಅದೇ ಇವತ್ತಿನವರೆಗೆ ಕೊಡಲಿಲ್ಲ, ಯಾರು ಕೂತ್ಕೊಂಡು
ಬಾ
ದೊಡ್ಡ ಮನಸ್ಸು ಮಾಡ್ಬಿಟ್ರಪ್ಪ.
ಯಾರ
ಹಾ ಹಾ, ಈಗ ಆ ಮರ್ಯಾದೆ ಹೋಗಿತ್ತು, ಎಲ್ಲ ಬಂತೀಗ.
ಊಟಕ್ಕೆಲ್ಲ ಬಂತ ಸರಿ.
ಹಾ, ತಿರುಗಿ ತಕಂಡೆ.
ಏನ ಅಕ್ಕ ಇಲ್ಲಿದ್ದೇನೆ, ವ್ಯವಸ್ಥಾಪಕರು ಯಾರು ಕೇಳ್ತೀಯ?
ಹ್ಮ್ ನಿಮ್ಮ ಹತ್ರ ನೇರ ಹೇಳೋದು ಸರಿಯಲ್ಲ ಅಂತ ಪರ್ಯಾಯವಾಗಿ ಹೇಳೋದು ನಮ್ಗೆ ಗೊತ್ತಿಲ್ವಾ?
ನಾನು ಅದೇ ಅದೇ ಇಬ್ಬರಿಗೂ ಸೇರಿಸಿ ದೊಡ್ಡ ಆಸನ ಇಟ್ಟಿದ್ರು.
ಹಾ, ನಮ್ಮಿಬ್ಬರಿಗೂ
ಹಾ, ಅದೇ ಪ್ರತ್ಯೇಕ ಪ್ರತ್ಯೇಕ ಸಣ್ಣ ಸಣ್ಣ ಇತ್ತು ನಮ್ಮಲ್ಲಿ.
ಅದೇ ಸಾಕಾಗಿತ್ತು ಮಾರ್ರೆ, ನಾವೊಂದು ಬದಿ ಕೂತ್ಕೊಂತಿದ್ದೆ. ನೀವು ನೀವು ಇದು ತಲೆಗಿಂತ ಮುಂಡಾಸ ದೊಡ್ಡ ಮಾಡ್ಬಿಟ್ರಿ ನೀವು.
ಏನಿಲ್ಲ, ಸ್ವಲ್ಪ ಗಟ್ಟಿ ಉಂಟು ಬಿಡು.
ಹಾಂ, ನಂಗೆ ನಡುಗುವಾಗ ನನಗೆ ಗೊತ್ತಾಗ್ತದೆ ಅದು.
ನಡುಗಲು ನಾವು ವ್ಯವಸ್ಥೆ ಮಾಡೋಣ, ಅದೆಲ್ಲ ಮುಖ್ಯ.
ಹ್ಞೂ
ಹಾ
ಬಳಲಿ ಬಂದವರದ್ದು ಮುಖ ನೋಡಿ ಗೊತ್ತಾಗ್ತದೆ.
ಹ್ಞೂ ಎಲ್ಲೇ ಮೊಳ ಎಲ್ಲೆಲ್ಲಿ ಮೊಳಲಿಂದ ಬಂದದ್ದ
ನಾವು ಮಾತಾಡಿದೆ ಬಳಲಿ ಬಂದವರು.
ಆ ಬಳಲಿ. ಈ ಒಂದೊಂದು ಶಬ್ದ ನನಗೆ.
ಅದೇ ಅದೇ.
ಹಾಗಾದ್ರೆ ನಾನು ಹುಚ್ಚಿಯಾಗಿ ನಿಮ್ಮನ್ನು ಮಾತಾಡಿಸ್ತಾ ಇದ್ದೇನೆ.
ಹಾ, ನಂಗೆ ಇದು ಸತ್ಯ ಗೊತ್ತಿರಲಿಲ್ಲ. ಏನು ಹುಚ್ಚಿಯಾಗಿ ಮಾತಾಡ್ತೀಯ ಅಂದ್ರೆ?
ಅಂದ್ರೆ ಆತಿಥ್ಯ ಮಾಡಬೇಕಿತ್ತು, ಮೊದಲು ಕುಡಿಲಿಕ್ಕೆ ಕೊಡಬೇಕಿತ್ತು. ಬರೇ ಮಾತಾಡಿ ಯಶೋಗಾಥೆ ಕೇಳ್ತಾ ಇತ್ತು.
ಓ, ಮಾಡ್ಬೇಕಾದ್ದು ಬಿಟ್ಟು ಮಾತಾಡು.
ಹಾ, ಬಿಟ್ಬಿಟ್ಟೆ.
ಅದೋ ಅಭಿಮಾನ ತಮ್ಮನ ಮೇಲೆ.
ಹೇಳು ತಮ್ಮ, ಕುಡಿಯುವುದಕ್ಕೆ ಏನ್ ಬೇಕು ಹೇಳು, ಕೇಳು.
ಹಾ, ಇಲ್ಲ ಯಾವ
ಸುಮ್ಮನೆ
ಅಕ್ಕವ, ನಿಮ್ಗೆ ವಿಷಯ ಗೊತ್ತಿಲ್ಲ.
ಸುಮ್ಮನೆ ಮಾರಾಯ.
ನೀವು ನಿಮ್ ಲೆಕ್ಕ ಅದೇ ದಮ್ಮ, ನೀವು ಸುಮ್ಮನೆ ನಿಮ್ ಲೆಕ್ಕ ಮೊದಲು ದಮ್ಮ ಅಂತ ಎಣಿಸಿದ್ರ
ಮೊದಲು ತಮ್ಮಂದ್ರೆ
ಅಲ್ಲ, ಒಂದ್ ಕ್ಷಣ ಕುಡಿಲ್ಬೇಕು ಕೇಳಲಿಕ್ಕೆ.
ಅಲ್ಲ, ದಿಗ್ವಿಜಯಕ್ಕೆ ಹೋಗೋ ಮೊದಲೆಲ್ಲ ಹಾಗೆ ಆಗಿತ್ತಲ್ಲ.
ಹಾಗೆಲ್ಲ ಈಗ ನಿಮ್ಗೆ ವಿಷಯ ಗೊತ್ತಿಲ್ಲ. ಈಗ ಒಂದು ನಾಲ್ಕು ವರ್ಷದಿಂದ ಈಚೆ ಭಾರಿ ಜಾಗ್ರತೆ ಮಾಡ್ತಾ ಇದ್ದಾರೆ ಅವರು.
ಯಾವುದಕ್ಕೆ?
ಮೊದಲು ಹೋದಲ್ಲಿ ಕುಡಿಯುವ ವಿಷಯ ಬಂದ್ರೆ ಅವರು ಹಿಂದೆ ಮುಂದೆ ನೋಡ್ತಾ ಇರಲಿಲ್ಲ. ಈಗ ಸ್ವಲ್ಪ ಪರಿಸರದಲ್ಲಿ ಆದ ಅನಾಹುತ ಶ್ವಾಸಕೋಶಕ್ಕೆ ತೊಂದರೆ ಬರ್ತದೆ ಹೆಚ್ಚು ಕಡಿಮೆ ಆದ್ರೆ.
ಹಾ
ಇದು ಗೊತ್ತಾದ ಮೇಲೆ ಎಲ್ಲಿ ಹೋಗುದಿದ್ರು ನಾವು ಕಾಯಿಸಿ ಆರಿಸಿದ ನೀರನ್ನು ನಾವೇ ಹಿಡ್ಕೊಂಡು ಹೋಗುದು.
ಹಾ
ಹೋದ ಹೋದಲ್ಲಿ ಅಲ್ಲಿ ಕೊಟ್ಟದ್ದೆಲ್ಲ ಕುಡಿಯುವುದಿಲ್ಲ ನಾವು.
ಹಾಗೆ
ಉಳಿದದ್ದು ಪ್ರಶ್ನೆ ಬೇರೆ.
ಅದನ್ನೇ ವ್ಯವಸ್ಥೆ ಮಾಡಿ ನಿನಗೆ.
ನಮ್ಮ ಹತ್ರ ಉಂಟು, ಕಾದಾರಿದ್ದು ಉಂಟು.
ನಿಮ್ಮ ನಡೆಯುವುದಿಲ್ಲ
ಅಂದ್ರೆ ನಿಮ್ಮದ್ದೇ ಆಗ್ಬೇಕು.
ಮತ್ತು ಶುದ್ಧ ಬೇಡವಾ?
ಹಾ ಹಾ ಹಾ
ಹಾ, ಈಗ ಬೇಡ.
ತಿನ್ನುವುದಕ್ಕೆ,
ಏಕೆನ ಒಂದೇ ಸಾರಿ
ನಾವು ಕುಡಿಯುವಾಗಲೇ ತಿನ್ನುವುದಲ್ವಾ?
ಕುಡಿಯುವುದಕ್ಕೆ ತಿನ್ನುವುದಕ್ಕೆ ಬೇಡ.
ಬೇಡ
ಸರಿ, ತಾಂಬೂಲ ವ್ಯವಸ್ಥೆ ಮಾಡ್ತೇನೆ, ಹಾಕೊಳ್ಳಿ.
ಸದ್ಯ ಬೇಡ.
ಬೇಡ, ಒಂದು ಬೇಡ.
ಯಾಕ?
ನನಗೆ ಅದು ಅಲ್ಲದೆ ಹೋದ್ರು ಎಲೆ ಅಡಿಕೆ ಹಾಕೊಂಡೇ ಮಾತಾಡ್ದಾಗ ಉಂಟು.
ಹ್ಮ್
ಅದು ಹಾಕೊಂಡ್ರೆ ನನ್ನ ಮಾತು ಯಾರಿಗೂ ಅರ್ಥ ಆಗುದಿಲ್ಲ.
ತಾಂಬೂಲವೂ ಬೇಡ.
ತಾಂಬೂಲ ಬೇಡ.
ಹ, ಅಪರೂಪಕ್ಕೆ ಬಂದವ ಎಷ್ಟೋ ದಿನ ಆಯ್ತು ಬರದೆ.
ಆದರೆ ನಮಗೆ ರಮಿಸಬೇಕು.
ಏನ್ ಬೇಕು?
ಅಕ್ಕನಲ್ಲಿ ಅದನ್ನು ಹೇಳುವುದ
ಅಲ್ಲ, ನಾವು ಸದ್ಯಕ್ಕೆ ಹಾ
ವಿರಮಿಸಬೇಕು.
ವಿರಮಿಸುವುದಕ್ಕೆ ಯಾವ ವ್ಯವಸ್ಥೆ ಬೇಕು ಕೇಳಿ.
ಹಾ
ತಮ್ಮ ಬರದೆ ತುಂಬಾ ದಿನ ಆಯ್ತು.
ಹಾ, ಬಹಳ ದಿವಸ ಆಯ್ತಕ್ಕ.
ಒಂದು ತಿಂಗಳಿದ್ದು ಅಕ್ಕನ ಆತಿಥ್ಯ ಸ್ವೀಕರಿಸಿ ಹೋಗ್ಬೇಕು ನೀನು.
ಹಾ, ಮುಗಿಸ್ಕೊಂಡೇ ಹೋಗೋಣ.
ನೀನು ಮತ್ತೆ ಪ್ರತ್ಯೇಕ ಹೇಳುವುದಿಲ್ಲ.
ಇಲ್ಲ ಇಲ್ಲ, ನಂಗೆ ಅವರು ಒಂದು ತಿಂಗಳಂದ್ರೆ ನಂಗೆ ಎರಡು ತಿಂಗಳ ಅಂತ ಅರ್ಥ.
ಆಸನ ಒಂದೇ ಕೊಟ್ಟಿದ್ದೇನೆ, ಆತಿಥ್ಯ ಒಂದೇ ನಿಮಗೆ.
ಹಾ, ಇರಲಿ, ತೊಂದರೆ ಇಲ್ಲ.
ಹಾ, ವಿಶ್ರಾಂತಿ ಪಡೀರಿ, ವಿಶ್ರಾಂತಿ ಪಡೀರಿ.
ಸ್ವಲ್ಪ ವಿಶ್ರಾಂತಿ ಬೇಕು.
ದುರುಳ ನಿಂತ ಗ್ರಜೆಯ ಕೆಲದಲ್ಲಿ, ದುರುಳ ನಿಂತ ಗ್ರಜೆಯ ಕೆಲದಲ್ಲಿ
Vijaya
ಓ
ಸುರುಚಿರಾಸನ ಏರ್ದು
ಸುರುಚಿರಾಸನ
ಸುರುಚಿರಾಸನ ಏರ್ದು ಕುಳಿತ ಧರಿಸಿ ನೋಡಿದ ನಯ್ಯನೆ ಅಬಲಾವಾರವನು.
ಆ ಆ
ಓ ಒಡೆಯ, ಹಾ
ನೋಡಿದೆಯೇನು? ನಮ್ಮ ಅಕ್ಕನಿಗೆ ನಮ್ಮ ಮೇಲೆ ಎಷ್ಟೊಂದು ಪ್ರೀತಿ ಮಮಕಾರ.
ಹೌದೌದು,
ಕರೆತಂದು ಯೋಗ್ಯವಾದಂತಹ ಆಸನವನ್ನು ನೀಡಿದ್ದಾಳೆ.
ಹಾ
ಸುರುಚಿರಾಸನವನ್ನು ಏರಿದ್ದೇವೆ.
ಹೌದು, ಹಾ
ಮಾತ್ರವೇ ಅಲ್ಲ, ಕುಳಿತು ಆಧರಿಸಿ ಸ್ವಲ್ಪ ಸಭೆಯತ್ತ ಲಕ್ಷ್ಯರಿಸಿದ್ದು.
ನೋಡ್ತಾ ಇದ್ದೇವೆ. ಎಂತ ಸಭೆ ಒಡೆಯ ಇದು!
ಆಹಾ ಆಹಾ ಆಹಾ, ನೋಡ, ಹೆಣ್ಣು ಮಕ್ಕಳಿಂದಲೇ ತುಂಬಿರುವಂತಹ ಈ ನಮ್ಮ ಅಕ್ಕನ ಸಭೆಯಲ್ಲಿ
ಆಹಾ, ಹಾ ಅದರಲ್ಲೂ ವೈವಿಧ್ಯತೆ ಉಂಟು ಒಡೆಯ.
ಅವಳು ಹಾಗೆ ಇವಳಿಲ್ಲ, ಅವಳು ಹಾಗೆ ಮತ್ತೊಬ್ಬಳಿಲ್ಲ.
ಇವಳಾಗೆ ಅವಳಿಲ್ಲ. ಒಂದೇ ಮಾತಿನಲ್ಲಿ ಹೇಳಬೇಕು ಅಂತ ನೋಡಿದರೆ ಅಕ್ಕನ ಸಭೆಯಲ್ಲಿ ಶಿಸ್ತಿನ ಸಿಪಾಯಿಗಳಿದ್ದಾರೆ ಎನ್ನುವುದಕ್ಕೆ ಸಾಕ್ಷಿ ಹೆಣ್ಮಕ್ಳು.
ಹಾ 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 ಹಾ
ಅಲ್ಲಿ ನೋಡಿ, ಈಚೆ ಕಡೆ ನೋಡಿ, ಮಂಗನ ಮುಖಿಯರು ಮಂಗಳಾರತಿ ಹಿಡ್ಕೊಂಡು,
ಮಂಗಲ ಮುಖ ನಿನ್ನದು. ಮಂಗಳಮುಖಿಯರು
ಅದೇ ಮಂಗಳಾರತಿ ಹಿಡ್ಕೊಂಡು ಎಷ್ಟೊತ್ತಿಗೆ ಎತ್ತದು ಅಂತ ಕಾಯ್ತಾ ಇದ್ದಾರೆ.
ಆರತಿ ಬೆಳಗುವುದಕ್ಕೆ ಕಾಯ್ತಾ ಇದ್ದಾರೆ.
ಆಚೆ ಕಡೆ ಬಿಚ್ಚಿಕೊತ್ತಿಯ ಭಟೀಯರು,
ನಿನ್ನ ತಲೆ ಭಟರು.
ಅದು ಸ್ತ್ರೀಲಿಂಗ ವಾಚಕ ಅಲ್ಲ, ಆದ್ರಿಂದ ಭಟೀಯರು.
ಹಾ
ನಾನು ವ್ಯಾಕರಣದ ಬಗ್ಗೆ ನಾನು
ಹಾ ಸಾಹಿತ್ಯ ಬ್ರಹ್ಮ ನೀನು. ಹಾ
ನಂಗೆ ಲಘು ಗುರು ಗಣ ಮತ್ತೆ ಹೇಳ್ಬೇಕಾ? ಬೇಡಲ್ಲ, ಗಣ ನಂಗೆ ಗೊತ್ತಾಗುದಿಲ್ಲ.
ಬೇಡ, ನಿನ್ ಗಂಡ ಸಾಕು, ಮುಂದೆ ಹೇಳು.
ಹಾಗೆ ಎಲ್ಲವರು ತುಂಬಿದ್ದಾರೆ ಒಡೆಯ, ನೀವು ಸರಿಯಾಗಿ ನೋಡಿಲ್ಲ.
ಹಾ ಅಲ್ಲ.
ಆಹಾ
ಅರಸ ಕೇಳ ನಡುವೆ, ಅರಸ ಕೇಳ ನಡುವೆ ರತನದ ಸರದೊಳಿರ್ಪ ಶಿಖಾಮಣಿಯವ ಶಿಖಾಮಣಿಯು ಮೆರೆವ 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 ದ್ರುಪದಾತ್ಮಜ ಕಾಣುತ್ತ ಮನದೊಳಿಂತೆಂದ. ಇವಳ್ಯಾವ ಲೋಕದ ಸತಿಯೋ ತೃಣಧಿತ್ತ ತಯತ್ತ ದಿನ್ನತ್ತ ಕಡಧಿತ್ತ ತಯತ್ತ ತಯತ್ತ ತಾದಿ ತದಿನ ತಾದಿ ತದಿನ ತಾದಿ ತತ್ತದಿ ತತ್ತದಿ ತತ್ತದಿ. ಇವಳ್ಯಾವ ಲೋಕದ ಸತಿಯೋ, ಇವಳ್ಯಾವ ಲೋಕದ ಸತಿಯೋ, ಲೋಕದ ಸತಿಯೋ. ಇವಳ್ಯಾವ ಲೋಕದ ಸತಿಯೋ, ಲೋಕದ ಲೋಕದ ಸತಿಯೋ ಇವಳ್ಯಾವ ಲೋಕದ ಸತಿಯೋ, ಲೋಕದ ಸತಿಯೋ, ಲೋಕದ ಸತಿಯೋ, ಲೋಕದ ಸತಿಯೋ. ಇವಳ್ಯಾವ ಲೋಕದ ಸತಿಯೋ, ಲೋಕದ ಸತಿಯೋ, ಲೋಕದ ಸತಿಯೋ. ಇವಳ್ಯಾವ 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 ಲೋಕದ ಸತಿಯೋ, ಲೋಕದ ಸತಿಯೋ, ಲೋಕದ ಸತಿಯೋ, ಲೋಕದ ಸತಿಯೋ.
ಇವಳು ಯಾವ
ಲೋಕದ ಸತಿಯೋ, ಲೋಕದ ಸತಿಯೋ, ಲೋಕದ ಸತಿಯೋ. ಮತ್ತಿ ಯುವತಿಯ ಪಡೆದವಾಳೇರ್ ಪುಣ್ಯವತಿಯೋ, ಮತ್ತಿ ಯುವತಿಯ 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 ಪಡೆದವಾಳೇರ್ ಪುಣ್ಯವತಿಯೋ, ಮತ್ತಿ ಯುವತಿಯ ಪಡೆದವ
ಪಾದದವ.
ಏನ್ ಪುಣ್ಯವತಿಯೋ, ಏನ್ ಪುಣ್ಯವತಿಯೋ. ಮತ್ತಿ ಯುವತಿಯ ಪಡೆದವ, ಯುವತಿಯ ಪಡೆದವ, ಯುವತಿಯ ಪಡೆದವ, ಯುವತಿಯ ಪಡೆದವ, ಯುವತಿಯ ಪಡೆದವ ಏನ್ ಪುಣ್ಯವತಿಯೋ ಯುವತಿಯ ಪಡೆದವ, ಯುವತಿಯ ಪಡೆದವ ಏ ಪುಣ್ಯವತಿಯೋ, ಮತ್ತಿ ಯುವತಿಯ ಪಡೆದವ ಏ ಪುಣ್ಯವತಿಯೋ, ಏ ಪುಣ್ಯವತಿಯೋ, ಮತ್ತಿ ಯುವತಿಯ ಪಡೆದವ ಏ ಪುಣ್ಯವತಿಯೋ, ಏ ಏ ಪುಣ್ಯವತಿಯೋ. ಆ ಆ ಇವಳ್ಯಾವ ಲೋಕದ ಸತಿಯೋ, ಇವಳ್ಯಾವ ಲೋಕದ ಸತಿಯೋ, ಲೋಕದ ಸತಿಯೋ, ಲೋಕದ ಸತಿಯೋ. ಇವಳ್ಯಾವ ಲೋಕದ ಸತಿಯೋ, ಲೋಕದ ಸತಿಯೋ, ಲೋಕದ ಸತಿಯೋ. ಮತ್ತೆ ಯುವತಿಯ ಪಡೆದವ ಏರ್ ಪುಣ್ಯವತಿಯೋ, ಮತ್ತೆ ಯುವತಿಯ ಪಡೆದವ ಏರ್ ಪುಣ್ಯವತಿಯೋ, ಏರ್ ಪುಣ್ಯವತಿಯೋ. ಆ ಆ ಆ ಇವಳ್ಯಾವ ಲೋಕದ ಸತಿಯೋ, ಇವಳ್ಯಾವ ಲೋಕದ ಸತಿಯೋ, ಯುವತಿಯ ಪಡೆದವ ಏರ್ ಪುಣ್ಯವತಿಯೋ, ಮತ್ತಿ ಯುವತಿಯ ಪಡೆದವ ಏರ್ ಪುಣ್ಯವತಿಯೋ, ಅವಳ ಏರ್ ಪುಣ್ಯವತಿಯೋ. ಆ ಆ ಆ ಇವಳ್ಯಾವ ಲೋಕದ ಸತಿಯೋ, ಮತ್ತೆ ಯುವತಿಯ ಪಡೆದವ ಏರ್ ಪುಣ್ಯವತಿಯೋ. ಆ ಇವಳ್ಯಾವ ಲೋಕದ ಸತಿಯೋ, ಮತ್ತೆ ಯುವತಿಯ ಪಡೆದವ ಏರ್ ಪುಣ್ಯವತಿಯೋ. ಆ.
ಓ ಒಡೆಯ, ನನಗೆ ಆಶ್ಚರ್ಯ ಆದದ್ದು ಮತ್ತೇನಲ್ಲ.
Vijaya, ಯಾಕೋ?
ಚಂಡ.
ಒಂದು ದಿನ ಉಜ್ಜಯಿನಿಯ.